ನೋಡಿ ಸರ್, ಈ ರಸ್ತೆ ಏನು ಕಾಣ್ತೈತೆ, ಈ ರಸ್ತೆಗೆ ಬಂದಿರುವಂಥ ಜಾಗ. 35 ಕುಂಟೆ ಪೇಪರು, ಒಂದು 5 ಕುಂಟೆ ಕರಾವು, 1 ಎಕರೆ ಬರ್ತದ. ಇದು ಮಳವಳ್ಳಿ ತಳಕಡು ಹೋಗೋಂಥ ರಸ್ತೆ, ಬಸ್ ರೋಡ್ ಇದು. ಈ ಕಡೆಯಿಂದ ಬಂದರೆ ಅರ್ಧ ಕಾಲು ಕಿಲೋಮೀಟ್ರ್ ಊರು. ಆ ಲೈಟ್ ಕಂಬ ಕಾಣ್ತಾ ಇದೆಯಲ್ಲ, ಆ ಲೈಟ್ ಕಂಬ, ಆ ಲೈಟ್ ಕಂಬದಿಂದ ನೋಡಿ ಇಲ್ಲಿವರೆಗೆ ಬರ್ತದೆ ಜಾಗ. ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ. ಒಂದು 5 ಕುಂಟೆ ಕರಾವು ಬರ್ತಾ, ಎಲ್ಲ ಜಂಗಲ್ ಬೆಳ್ಕೊಂಡೈತೆ ಒಳಗಡೆ, ಕಾಣ್ತಾ ಇಲ್ಲ. ಚನ್ನಪಳ್ಳಿ ಕೊಪ್ಪಳ ಮೈಸೂರು ಮೇನ್ ರೋಡಿಂದ ಒಳಗಡೆಗೆ ಇಲ್ಲಿಗೆ 7 ಕಿಲೋಮೀಟ್ರು, 6ರಿಂದ 7 ಕಿಲೋಮೀಟ್ರು. ಆಮೇಲೆ ಊರು ಕರೆಂಟೆಲ್ಲ ಹೋಗೈತೆ ನೋಡಿ ಇಲ್ಲಿಗ. ನೋಡಿ, ಪಕ್ಕದ ಒಬ್ಬರು 12 ಕುಂಟೆ ತಗೊಂಡಿದ್ದಾರೆ ಬೆಂಗಳೂರಿನವ್ರು. ಫೆನ್ಸ್ ಹಾಕಿರೋದು, ಫೆನ್ಸ್ ಹಾಕಿನಿಂದ ಈ ಕಡೆಗೆ ನೋಡಿ, ಇದೇ ಹೂ ಇದೇ ಇವರು ಪಕ್ಕದವ್ರು ಇಲ್ಲೇ ದೊಡ್ಡದ ಮನೆ ಮಾಡ್ಕೊಂಡು ಇಲ್ಲಿ ಗಾಡಿ ಗಿಡ ಎಲ್ಲ ನಿಲ್ಸ್ಕೊಂಡು ತೋಟ ಮಾಡ್ಕೊಂಡು ಇಲ್ಲೇ ಇದ್ದಾರೆ ಇವರು. ಇಲ್ಲಿ ಏನು ಕಾಣ್ತೈತೆ ನೋಡಿ, ಇದೇ ಜಾಗ. ಇದು ಬೆಂಗಳೂರಿನವ್ರು 12 ಕುಂಟೆ ತಗೊಂಡಿದ್ದಾರೆ ನೋಡಿ, ಇದೇ ಜಾಗ. ಇದರ ಪಕ್ಕದ್ದೇ ಲೀಗಲ್ ಡಾಕ್ಯುಮೆಂಟು ಜನರಲ್ಲು ಫಸ್ಟ್ನೇ ಪಾರ್ಟಿ ತಮೆ ಇದೆ. 35 ಕುಂಟೆ ಪೇಪರು, 4ರಿಂದ 5 ಕುಂಟೆ ಕರಾವು. ಮಳವಳ್ಳಿಯಿಂದ ಕರೆಕ್ಟಾಗ 13 ಕಿಲೋಮೀಟ್ರು. ನೋಡಿ, ಮನೆಗೆ ಕರೆಂಟೆಲ್ಲ 24 ಗಂಟೆ ಕರೆಂಟೆಲ್ಲ ಹೋಗೈತೆ ಇಲ್ಲೇ. ನೋಡಿ, ಪಕ್ಕದವರು ತೋಟ ಮಾಡ್ಕೊಂಡು ಮನೆ ಮಾಡ್ಕೊಂಡು ದೊಡ್ಡದಾಗಿ ಎಲ್ಲ ಇಲ್ಲೇ ಇರ್ತಾರೆ ಎನಿ ಟೈಮು. ಫಾರಮ್ ಹೌಸ್ ಮಾಡ್ಕೊಂಡು ಇರೋಕ್ಕಂತೂ ಸೂಪರಾಗಿದೆ ಜಾಗ ನೋಡಿ. ಒಳ್ಳೆ ಬಾಕ್ಸಾಗಿ ಸ್ಕ್ವೇರ್ ಆಗೈತೆ. ಆ ಲೈಟ್ ಕಂಬದಿಂದನೂ ನೋಡಿ ಇಲ್ಲಿವರೆಗೂ ಬರ್ತಾ ಜಾಗ ಪೆನ್ಷನ್ವರೆಗೂ. 35 ಕುಂಟೆ, 4ರಿಂದ 5 ಕುಂಟೆ ಕರಾವು, 3ರಿಂದ 4 ಕುಂಟೆ.